ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುದುರೆಮೋತಿ ಗ್ರಾಮದಲ್ಲಿ ಹಮ್ಮಿಕೊಂಡ ಭಕ್ತ ಶ್ರೇಷ್ಠ ಕನಕದಾಸ ಜಯಂತಿ ಸಮಾರಂಭದ ಸಾನ್ನಿಧ್ಯ ವಹಿಸಿ ತಿಂಥಣಿ ಕ್ಷೇತ್ರದ ಶ್ರೀ ಸಿದ್ದರಾಮಾನಂದ ಸ್ವಾಮೀಜಿ ಮಾತನಾಡಿ, ಪ್ರತಿಯೊಬ್ಬ ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ನಾಗರಿಕ ಸಮಾಜದಲ್ಲಿ ಸುಸಂಸ್ಕೃತ ವ್ಯಕ್ತಿಗಳನ್ನಾಗಿ ರೂಪಿಸಬೇಕು ಅಂತ ಆಶೀರ್ವಚನ ನೀಡಿದರು. ಸಮಾಜದಲ್ಲಿ ಬಡವ, ಶ್ರೀಮಂತ, ಮೇಲು ಕೀಳು ಎಂಬ ಭೇದ ಭಾವವಿಲ್ಲದೆ ನೆಮ್ಮದಿ ಜೀವನ ನಡೆಸಲು ಪ್ರತಿಯೊಬ್ಬರು ಕನಕದಾಸರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಬೇಕು ಅಂತ ತಿಳಿಸಿದರು. ಕುದುರೆಮೋತಿ ವಿಜಯ ಮಹಾಂತ ಸ್ವಾಮೀಜಿ ಮಾತನಾಡಿ, ಶತಮಾನಗಳ ಹಿಂದಿನಿಂದಲೂ ಸಾಮಾಜಿಕ ಸಮಾನತೆಗಾಗಿ ಹೋರಾಟಗಳು ನಡೆದುಕೊಂಡು ಬಂದಿವೆ. ಇಂದಿನ ವಿಜ್ಞಾನ ತಂತ್ರಜ್ಞಾನ ಯುಗದಲ್ಲೂ ಸಾಮಾಜಿಕ ಸಮಾನತೆ ಸಾಧ್ಯವಾಗದೇ ಇರುವುದು ನೋವಿನ ವಿಚಾರ. ಆದ್ದರಿಂದ ಕನಕದಾಸರ ಜಯಂತಿ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಅವರ ಮಾರ್ಗದಲ್ಲಿ ಮುನ್ನಡೆಯುವ ಪ್ರತಿಜ್ಞೆ ಮಾಡಬೇಕು ಅಂತ ಸಲಹೆ ಕೊಟ್ಟರು. ಮನುಜ ಕುಲವೆಲ್ಲ ಒಂದೇ ಎಂಬ ಸಂದೇಶ ಸಾರಿ ಸಂಪೂರ್ಣ ಸಮಾಜವನ್ನೇ ಏಕತೆಯ ಮಾರ್ಗದಲ್ಲಿ ನಡೆಸಲು ಬೋಧಿಸಿದ ದಾಸಶ್ರೇಷ್ಠ ಕನಕದಾಸರು ದಾರಿದೀಪವಾಗಿದ್ದಾರೆ ಎಂದರು. ನಂತರದಲ್ಲಿ ಬಾದಿಮನಾಳದ ಶಿವಸಿದ್ದೇಶ್ವರ ಸ್ವಾಮೀಜಿ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಫರೀದಾ ಬೇಗಂ, ಹಾಲುಮತ ಸಮಾಜದ ಯಲಬುರ್ಗಾ ಅಧ್ಯಕ್ಷ ವೀರನಗೌಡ ಪೊಲೀಸ್ ಪಾಟೀಲ, ಕೂಕನೂರು ಘಟಕದ ಅಧ್ಯಕ್ಷ ಮಂಜುನಾಥ ಕಡೆಮನಿ, ಸಕ್ರಪ್ಪ ಚೌಡ್ಕಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಲಕ್ಷ್ಮೀ ವಿಜಯಕುಮಾರ್ ದಾಸರ, ದಳಪತಿ ಹನುಮಗೌಡ ಪಾಟೀಲ, ಗ್ರಾಮ ಪಂಚಾಯಿತಿ ಸದಸ್ಯ ಶರಣಯ್ಯ ಜಂಗಮೂರು, ರವಿ ಕಟ್ಟಗಿ, ಮಂಜುನಾಥ ಗಟ್ಟೆಪ್ಪನವರ, ಶಿವಕುಮಾರ್ ರಾಜೂರ, ಅಮರೇಶ ತಲ್ಲೂರ, ಸುಭಾಷ್ ಇಡಿಗೇರ್, ಪಾಪಮ್ಮ ಹನುಮಟ್ಟಿ, ಅಶೋಕ್ ಗಟ್ಟೆಪ್ಪನವರ್, ಪಂಪಾಪತಿ ವಣಗೇರಿ ಸೇರಿದಂತೆ ಇತರರು ಹಾಜರಿದ್ದರು. Chennaiah Hiremath, N K S T V four, Kukanur.
ಸಿಕ್ಕ ಅಂತಂದ್ರೆ ಆ ಹೆಣ್ಮಕ್ಳ ಜೀವನ ಸಾರ್ಥಕ. ಆತ ಕೋಟಿ ಕೊಟ್ಟು ವರದಕ್ಷಿಣೆ, ನೀವು ಕೋಟಿ ಕೊಟ್ಟು ವರನ್ ಕೊಡ್ಕೊಳ್ಳೋದಕ್ಕಿಂತನ ಯಾವುದು ಚಟ ಕುಡಿಲಾರದೆ ಇರುವಂತ ಒಂದು ಚಟ, ಸ್ವಲ್ಪ ಮಾಂಸಾಹಾರದಿಂದ ಸ್ವಲ್ಪ ದೂರ ತಿನ್ಲಿ, ಬೇಡ ಅನ್ನೋದಿಲ್ಲ. ಯಾರು ತಿನ್ಲಾರ್ದವ್ರು ಇವತ್ತು ಯಾರು ಉಳಿದಿಲ್ಲ. ಸ್ವಲ್ಪ ನಾಲಿಗೆ ಚಟಕ್ಕೋಸ್ಕರನೇ ಹೋಗೋರು ಬಹಳ ಮಂದಿ ಇರ್ತಾರೆ. ಯಾರಾದ್ರೂ ಮನೆಗೆ ದೇವ್ರು ಮಾಡ್ತಾರೆ ಅಂತಂತಂದ್ರೆ ಆ ಹೆಂಡ್ರು ಮಕ್ಕಳು ಬೀಗರು ಬೀಜರು ಕರ್ಕೊಂಡೇ ಹೋಗ್ತಾರೆ. ಏ ನಾಲ್ಕು ಒಂದು ಕುರಿ ಕೊಯ್ದಿದ್ದಾರೆ, ಇಲ್ಲ ಕಬ್ರಿಲ್ಲ. ನಾ ಇದನ್ನೆಲ್ಲ ಮಾತಾಡಬಾರ್ದು, ಆದ್ರೆ ಮನೆ ಮನೆಗೆ ನಡೀತಿರುವಂಥವು. ಇವರು ಸಾಲ ಸೂಲ ಮಾಡಿ ಮಂದಿ ಬಳಗ ಬಹಳ, ಕುದುರೆ ಮೋತಿ ಜನಗಳು ಬಹಳ ಇದ್ದಾರೆ, ಎಲ್ಲರೂ ಬರ್ತಾರೆ ಅಂತ ಹೇಳಿ ಮೂರ್ ನಾಲ್ಕು ಕೊಯ್ಯೋದು, ಸಾಲ ಮಾಡಿ ಮತ್ತೆ ಆ ಸಾಲ ತೀರ್ಸೋದಕ್ಕೆ ಬೆಂಗಳೂರು, ಮುಂಬೈ, ಪುಣೆಗೆ ದುಡಿಯಕ್ಕೆ ಹೋಗೋದು. ಉಣ್ಣೋರ್ಗುನು ನಾಚಿಕೆ ಇಲ್ಲ, ಮಾಡೋರ್ಗುನು ಖಬರಿಲ್ಲ. ಇಷ್ಟು ಉಣ್ಣೋರು ಮನೆ ಹಾಳು ಮಾಡಕ್ಕೆ ಹೋಗ್ತಾರೇನ ಅಂತ ಹೋಗ್ಬಾರ್ದು, ಹೋಗ್ಬಾರ್ದು. ಸೂಕ್ಷ್ಮ ಇರ್ಬೇಕು, ಸೂಕ್ಷ್ಮ ಇರ್ಬೇಕು. ಇವುಗಳನ್ನೆಲ್ಲವನ್ನ ಇವತ್ತು ಜೀವನ ಉಣ್ಣೋದ್ ಖರೆ, ಉಣ್ಣೋದೇ ಜೀವನ ಆಗ್ಬಾರ್ದು.
ಆಜು ಬಾಜು ನಿಂತು ನೋಡಿ ಜೀವನವನ್ನು ಮಾಡ್ಬೇಕು. ಈ ಹಿನ್ನೆಲೆಯಲ್ಲಿ ಬೀಗರು ಮನೆಗೆ ಕನಕದಾಸರು ಹೇಳ್ತಾರೆ, ಅಭಿಮಾನ ಉಳ್ಳವನು ಅಭಿಮಾನ ಉಳ್ಳವನು ಬೀಗರ ಮನೆಯಲ್ಲಿ ರಾತ್ರಿ ತಂಗಬಹುದೇ? ಯಾರಾದ್ರೂ ಸ್ವಾಭಿಮಾನದ ಮನುಷ್ಯ, ಮರ್ಯಾದೆ ಇರುವಂತ ಅಳಿಯ ಇದ್ರೆ ಒಂದು ರಾತ್ರಿನೂ ಸಹಿತನ ಹೆಂಡತಿ ಅಪ್ಪ ಅಮ್ಮನ ಮನೆಗೆ ಉಳ್ಕೋಬಾರ್ದಂತ.
ಚಂದ್ರನು ಗಂಗೆಯ ಕಡೆಯಲ್ಲಿದ್ದರೂ ಕಲಂಕ ಬಿಡದಾಯಿತ್ತೆ, ಅದು ಕಾರಣ ಮನವ ನೋಯಿಸದವನೇ ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ. ಸಾಂಬಜೈ ನಮ ಪಾರ್ವತೀಪತೆ. ಕನಕದಾಸ ಇವತ್ತು ನಿಮ್ಮೆಲ್ಲ ಬಹಳ ಸಂತೋಷದ ಆಚರಣೆ ಮಾಡಿದ್ರಿ. ದಾಸ ಕನಕದಾಸ ಒಂದು ಜಾತಿ ಸೀಮಿತವಂತ ವ್ಯಕ್ತಿ ಅಲ್ಲ ಕನಕದಾಸ. ಕನಕದಾಸ ತತ್ವ ಶ್ರೇಷ್ಠವಂತ ತತ್ವಗಳು. ನಾವು ಅಕಸ್ಮಾತ್ ನಮ್ಮ ಜಾತಿ ಸಂಬಂಧಪಟ್ಟವ ಅಂತ ತಿಳ್ಕೊಂಡು ಅಂಜಿ ಬಂದ್ರೆ ಅದು ಬಹಳ ದಡ್ಡನಾಗುತ್ತೆ. ಎಲ್ಲ ಮನುಷ್ಯರು ಶ್ರೇಷ್ಠವಂತ ವ್ಯಕ್ತಿ ಯಾರಂದ್ರೆ ಕನಕದಾಸ. ಅದಕ್ಕೆ ಅಂಥವ್ರು ಧ್ಯಾನ ಮಾಡ್ತಕ್ಕಂಥ ನಮ್ಮ ಕರ್ತವ್ಯ ಆಗೈತಿ. ಎಂತ ಹನ್ನೆರಡು ಶತಮಾನದಲ್ಲಿ ಈ ಜಾತಿ ಪಿಡುಗು ಬಾಳಿತ್ತು. ಹನ್ನೆರಡು ಶತಮಾನದಲ್ಲಿ ಈ ಜಾತಿ ಪಿಡುಗು ದೂರ ಮಾಡ್ಲಿಕ್ಕೆ ಬಸವಣ್ಣ ಉದಯ ಆದ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಜ್ಞಾನ ಪೂಜರು ಎಂದು ಧರ್ಮ ಕ್ಷಯಿಸುತ್ತ, ಧರ್ಮ ಕ್ಷಯಿಸಿದಾಗ ಒಬ್ಬ ಮಹಾತ್ಮ ಕನಕದಾಸಂತವ ಬಸವಣ್ಣ ವ್ಯಕ್ತಿ ಉದಯವಾಗ್ತಾರ. ಉದಯವಾಗಿ ಜನರಿಗೆ ತಕ್ಕದ ಮೌಢ್ಯವನ್ನು ದೂರ ಮಾಡಿ ಧರ್ಮವನ್ನ ಭಕ್ತಿ ಅಂತ ಕೆಲಸ ಮಾಡ್ತಾರೆ. ಅದಕ್ಕೆ ಕನಕದಾಸ ಸುಮಾರು ಹದಿನಾರನೇ ಶತಮಾನದಾಗ ಕನಕದಾಸ ಇದ್ದ, ಹನ್ನೆರಡನೇ ಶತಮಾನದಾಗ ಬಸವಣ್ಣ ಇದ್ದ. ಇವ್ರು ಮಾಡಿದ ಕೆಲಸ ಮಹಾ ದೊಡ್ಡ ಕೆಲಸ. ಇವ್ರು ಏನ್ ಮಾಡಿದ್ರು? ಜಾತಿ ಕೆಲಸ ಮಾಡ್ಲಿಕ್ಕೆ ಹೋದಿಲ್ಲ, ಮಾನವ ಧರ್ಮದ ಕೆಲಸ ಮಾಡ್ಲಿಕ್ಕೆ ಹೋದಾಗ ಮಹಾವಿಭೂತಿ ಪುರುಷರು ಕನಕದಾಸರು ಬಸವಣ್ಣವರು. ಅದಕ್ಕೆ ಅದನ್ನ ಅರ್ಥ ಮಾಡ್ಕೊಂಡು ಕನಕದ ನಮ್ಗೆ ನಮ್ಮ ಜಾತಿಯವ, ಬಸವಣ್ಣ ನಮ್ಮ ಲಿಂಗಾಯತ ಜಾತಿಯವ ಅಂದ್ರೆ ಬಹಳ ಮೂರ್ತನಾಗಿತ್ತು. ಅವ್ರ ತತ್ವ ಚಿಂತನೆ ಮಾಡ್ಬೇಕು ಹೊರತು ಜಾತಿ ಸಂಬಂಧಪಟ್ಟ ವ್ಯಕ್ತಿಗಳಲ್ಲಿ ಅವರು. ಅದಕ್ಕೆ ಬಸವಣ್ಣ ಹೇಳಿದ, ಇವನಾರು ಇವನಾರು ಎಂದೆನ್ಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನ್ಸ, ಎಲ್ಲ ನಮ್ಮವರ, ಬೇರೆ ಯಾರ್ದಲ್ಲೇ. ಅದಕ್ಕೆ ಬಸವಣ್ಣ ತತ್ವಗಳನ್ನ, ಕನಕದ ತತ್ವಗಳನ್ನ ಜಾತಿ ಸಂಬಂಧಪಟ್ಟದ ತತ್ವಗಳೆಲ್ಲ, ವಿಶ್ವವಂದಿರುವಂಥ ತತ್ವಗಳು, ಎಲ್ಲಾ ಜಾತಿ ಮನುಷ್ಯರಿಗೆ ಬೇಕಾದ ತತ್ವಗಳು ಕನಕದಾಸ ತತ್ವ, ಬಸವ ತತ್ವಗಳು. ಅದನ್ನ ಅರ್ಥ ಮಾಡ್ಕೊಂಡು ಹೋಗಿ ಬೇರೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅದ್ರ ದೃಷ್ಟಿಯಿಂದ ಕನಕದಾಸ ತನ್ನ ಜೀವಿತ ಕಾಲದೊಳಗ ಅಧಿಕಾರ ಮಾಡಿದ, ಅಂತಸ್ತು ಮಾಡಿದ, ಎಲ್ಲವೂ ಮಾಡಿದ. ಎಲ್ಲ ಮಾಡಿ ಕೊನೆಗೆ ಹೇಳ್ತೀವಲ್ಲ, ಅವನ ಭಕ್ತಿ ಅಂತ ಗಟ್ಟಿಮುಟ್ಟಾದ ಭಕ್ತಿ ಕನಕದಾಸ ಭಕ್ತಿ. ಒಂದು ಕಾಲಕ್ಕಿತ್ತು ಎಲ್ಲ ಬ್ರಾಹ್ಮಣದ ಅಟ್ಟಾಸ, ರಾಜರ ದುಡ್ಡು ಅವ್ರ ಕೈಗಿತ್ತು, ಬ್ರಾಹ್ಮಣರ ಕೈಗಿತ್ತು ರಾಜರ ದುಡ್ಡ. ಅವ್ರು ಹೇಳ್ದಂಗೆ ಕೇಳ್ಬೇಕು. ಎಲ್ಲ ಅರ್ಚಕರ ಅವರ, ಎಲ್ಲ ಅವರ, ಎಲ್ಲ ಕಡೆ ಅವರ. ಕನಕದಾಸ ಭಕ್ತಿಯಿಂದ ಯಾವ್ದು ಏ ನೀ ಸಣ್ಣ ಕೀಳು ಜಾತಿ ಅವ, ಏನೇ ಕೀಳು ಜಾತಿ, ಯಾರೇ ಕೀಚಿ ಕೀಳು ಜಾತಿ ಅಂತ ಅದಕ್ಕೆ ಬಿಡ್ಲಿಲ್ಲ ಅವ್ರ ಒಳಗೆ. ಆದ ಕನಕದಾಸನ ಭಕ್ತಿ ಎಂಥ ಭಕ್ತಿ, ಗಟ್ಟಿಮುಟ್ಟಾದ ಭಕ್ತಿ, ಎಂಥ ಶ್ರೇಷ್ಠ ಬಂಗಾರದ ಭಕ್ತಿ ಕನಕದಾಸ ಭಕ್ತಿ. ಆದ ಗುಡಿ ಹಿಂದೆ ಹೋದ, ಗುಡಿ ಹಿಂದೆ ಗ್ವಾರಿಗೆ ಹೋಗಿ ಗ್ವಾರಿ ಅಂತ ಹೋಗಿ ಧ್ಯಾನ ಮಾಡಿದ ಕನಕದಾಸ.